ಇನ್ನೊಂದು ಸ್ವಲ್ಪ ಎಕ್ಸ್ಪ್ಲನೇಷನ್ ಮಾಡುವಂಥ ಗತಿ ಇದೆಯಾ ಅಂತ.
ಇದಕ್ಕಿಂತನೂ ಸೌಹಾರ್ದದಿಂದ ಮಾಡಬೇಕಿದು, ಇದೊಂದು ಘರ್ಷಣೆ ಅಲ್ಲ, ಸೌಹಾರ್ದದಿಂದ ಬಗೆಹರಿಬೇಕು, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಆಗಬೇಕು. ರಾಜ್ಯ ಸರ್ಕಾರ ಇದ್ದಾಗೆ ಅದು ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ದುಡ್ಡು ಕೊಟ್ಟರು ಜಮೀನು ಯಾರ್ದು? ರಾಜ್ಯ ಸರ್ಕಾರದ ಇರ್ತದೆ. ಸೊ ಹೌದು, ಇವ್ರದ್ದು ಹೆಚ್ಚಿಲ್ಲ ಪ್ರಶ್ನೆ, ಫ್ರೆಂಡ್ಲಿ ಆಗಿ ಮಾಡಬೇಕಾಗ್ತದೆ ಅಷ್ಟೇ ಉದ್ದೇಶ.
ಇದು ಪ್ರೆಸ್ಟೀಜ್ ಇಶ್ಯೂ ಆಗಿದೆಯಾ ಅಂತ ಹೇಳ್ಬಿಟ್ಟು ಅಂತ ಸ್ಟೇಟ್ ಮತ್ತು ಸೆಂಟ್ರಲ್ ನಡುವೆ ಏನಾದ್ರು?
ಇಲ್ಲ, ನನಗೇನು ಅನಿಸಲ್ಲ, ಆ ಥರ ಏನಿಲ್ಲ.
ಅಲ್ಲ ಸರ್, ಈಗ ಇದನ್ನ ಮುಂದಿನ ದಿನಗಳಲ್ಲಿ ಯಾವ ಥರ ಇದನ್ನ ಗೊಂದಲ?
ಅಲ್ಲ ಸರ್, ಆ್ಯಕ್ಚುಲಿ
ಯಾಕೆಂದರೆ ಸುಮಾರಷ್ಟು ಕಾರ್ಯ
ಪರಿಹಾರ ಎರಡು ಸರ್ಕಾರ ಮಧ್ಯೆ ಮಾತುಕತೆ ಮೂಲಕ ಬಗೆಹರಿಸ್ಕೊಳ್ತಾರೆ.
ಅಲ್ಲ ಸರ್, ಆ್ಯಕ್ಚುಲಿ
ಸಿಎಂ ಕೇಂದ್ರಕ್ಕೆ ಲೆಟರ್ ಬರೆದು ತುಂಬ ಲೇಟ್ ಆಯಿತು ಅನ್ಸಲ್ಲ ಸರ್?
ಸರ್
ಯಾಕೆಂದರೆ ಮುಂಚೆನೇ ಇದ್ರ ಬಗ್ಗೆ
ಹೇಳಿ ಹೇಳಿ
ಆ್ಯಕ್ಚುಲಿ ನಮ್ಮ ಶಾಸಕರು ಮೊನ್ನೆ ಪತ್ರಿಕೆ ಹೇಳಿಕೆ ಕೊಟ್ಟಿದ್ದಾರೆ, ಸ್ಥಳೀಯ ಶಾಸಕರಿಗೆ ಒಂದು ಗೌರವಯುತವಾಗಿ ಆಹ್ವಾನ ಪತ್ರವನ್ನು ಕೊಡೋದಿಲ್ಲ ಅಂತಂದರೆ ಇದು ಇಡೀ ವಿಧಾನಸಭಾ ಕ್ಷೇತ್ರಕ್ಕೆ ಮತದಾರರಿಗೆ ಮಾಡುವ ಅವಮಾನ ಅಲ್ವಾ ಸರ್?
ಸಾಕಷ್ಟಿತ್ತು
ಆಗಿದೆ, ಅದೇ ಹೇಳಿ ಲೋಪ ಆಗಿದೆ ಅಂತ ಹೇಳ್ತಾ ಇದ್ದೀವಿ. ಅದು ಮುಂದಿನ ದಿನಗಳಲ್ಲಿ ಎರಡು ಸರ್ಕಾರಗಳು ಕೂತು ಸರಿಪಡಿಸ್ಬೇಕು, ಮುಂದೆ ಈ ರೀತಿ ಆಗದಂಗೆ.
ಹಾಂ,
ಯಾಕೆ ಇದು ಒಂದೇ ಅಲ್ಲ, ಮತ್ತೆ ಪದೇ ಪದೇ ಇಂಥ ಕಾರ್ಯಕ್ರಮ ಬರ್ತಾನೆ ಇದೆ ರಾಜ್ಯದಲ್ಲಿ. ಸೊ ಹಾಗೆ ಸರಿ ಮಾಡುವಂಥ ಪ್ರಯತ್ನ ಎರಡು ಕಡೆಯಿಂದ ಆಗ್ಬೇಕು.
ಇವನ್ ಮುಖ್ಯಮಂತ್ರಿಗಳು ಕೂಡ ನಿನ್ನೆ ರಾತ್ರಿ ಲೇಟಾಗಿ ಅವರಿಗೆ ಲೇಟಾಗಿ ಆಹ್ವಾನ ಪತ್ರ ಬಂದಿದೆ, ಹಾಗೆ ನನಗೆ ಬೇರೆ ಕಾರ್ಯಕ್ರಮ ಇದೆ ಅಂತ ಅವರು ಹೇಳಿ.
ನಾವು ಅದೇ ಹೇಳಿದ್ರೆ, ನಾವು ಅವ್ರು ಮುಂಚೆನೇ ಫಿಕ್ಸ್ ಆಗಿದೆ, ಇಂಡಿಗೆ ಹೋಗ್ಬೇಕಾಗಿದೆ.
ಹಾಂ,
ಇದು ಇಲ್ಲಿ ಫಿಕ್ಸ್ ಆಗೋದ್ರಿಂದ ಸ್ವಲ್ಪ ಗೊಂದಲ ಆಗಿದೆ, ಅಂತ ಪರಿಹಾರ ಮಾಡೋ
ಸರ್.
ಅವನ ಪ್ರತಿರೋಧ ಯಾವ ಥರ ಸರ್ ನಿಮ್ಮದು?
ಈಗ ಆಪರೇಷನ್ ಬಿಜೆಪಿ ಬಗ್ಗೆ ಒಂದು ಮಾತು ಕೇಳ್ತಾರೆ.
ಸಾಕಾಗಿದೆ.
ಹೋಗಿತ್ತು ಹೆಂಗೆ ಅಡಿಗೆ ಬಿಡೋದು.
ಸರ್, ಈಗ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಹೊರಟಿದ್ದೀರಾ ಸರ್?
ಇನ್ನು ವಿಷಯ ತೋಲ ಶಾಸಕರು ಚರ್ಚೆ ಮಾಡಿ ವಿಷಯ ತೋರ್ತೀವಿ.
ನಮಗೇನೋ ಒಂದು ಮಾಹಿತಿ ಬಂದ ಪ್ರಕಾರ ತಾವು ಉದ್ಘಾಟನೆ ಕಾರ್ಯಕ್ರಮ ಭಾಗವಹಿಸಲ್ಲ ಅಂತ ಮಾಹಿತಿ ಇದೆ ಸರ್.
ಇಲ್ಲ, ಇನ್ನೂ ಆಗಿಲ್ಲ, ಇನ್ನೂ ಆಗಿಲ್ಲ.
ನಾವು ಹೇಳ್ತೀವಿ, ಆಮೇಲೆ ಹೇಳ್ತೀವಿ. ಬರ್ಬೇಕು. ರಾಜಕೀಯದಲ್ಲಿ ರಾಜಕೀಯ ಮಾಡ್ತೀವಿ, ನಮ್ಗೆ ಗೊತ್ತಿದೆ, ಶಕ್ತಿ ಇದೆ ಅದು. ಹಾಗಾಗಿ ಇದನ್ನ ರಾಜಕೀಯ ಮಾಡಬೇಡಿ. ಆ ಭಾಗದ ಜನರಿಗೆ ಏನಾಗಬೇಕು ಅದು ಮಾಡಿ, ಉದ್ಘಾಟನೆ ಮಾಡಿ ಹೋಗಿ. ನಾವು ಬೇಡ ಅನ್ನೋದಲ್ಲ. ನಿಮಗೆ ಕೊಡುಗೆಯಪ್ಪ, ನಿಮ್ಮ ಕೇಂದ್ರ ಸರ್ಕಾರ ಯಡಿಯೂರಪ್ಪನ ಕೊಟ್ಟ ಕೊಡುಗೆ ಅಂತ ನಾನು 100 ಸರಿ ಹೇಳಿದ್ದೀನಪ್ಪ. ನಂದಂತ ಯಾವತ್ತೂ ಹೇಳ್ಕೊಂಡಿದ್ದೇನ? ನಮ್ಮ ಸರ್ಕಾರದಂತ ಯಾವತ್ತೂ ಹೇಳ್ಕೊಂಡಿದ್ದೇನ? ನಾನು ಹೇಳೇ ಇಲ್ಲ. ಆದರೂ ಸಹ ಈ ತರ ಧೋರಣೆ ಮಾಡಿದ್ದಾರೆ. ಮುಖ್ಯಮಂತ್ರಿಗಳು ಬರದೇ ಇರುವಂತ ಇದಕ್ಕೆ ನಿಜವಾದ ಖಂಡನೆ ಇದು. ಮುಖ್ಯಮಂತ್ರಿಗಳು ಬರಬೇಕಾಯ್ತು, ಅವ್ರು ಕರ್ಸ್ಬೇಕಾಯ್ತು. ಅವರು ಸಹ ಲೆಟರ್ ಬರೆದಿದ್ರು ಸಹ ಇವರು ಮತ್ತೆ ಕರ್ಸ್ಕೊ ಬಂದಿದ್ದಾರೆ ಅಂತ ಹೇಳಿದ್ರೆ ಇದು ರಾಜಕೀಯ ಮಾಡಿದ್ದಾರೆ. ಇದೆಲ್ಲ ನಾವು ಯಾವತ್ತೂ ಕೇರ್ ಮಾಡೋದಿಲ್ಲ. ಮುಂದಿನ ಸರತಿ ನಮ್ದಿದೆ. ಬಸವನಮಕ್ಕಿ ಸೇತುವೆ ಉದ್ಘಾಟನೆಗೆ ಅದೇ ಮುಖ್ಯಮಂತ್ರಿಗಳನ್ನ, ಅದೇ DCM ಅವ್ರನ್ನ, ನಮ್ಮ ರಾಜ್ಯದ ಮಂತ್ರಿಗಳನ್ನ ಕರೆಸಿ ನಾನು ಸಹ ಅದನ್ನು ಉದ್ಘಾಟನೆ ಮಾಡ್ತೀನಿ. ಆ ತಾಕತ್ತು ನಮಗಿದೆ. ನೂರಾರು ಇಂಥದ್ದು ಒಂದೇ ಅಲ್ಲ, ಇಂಥ ಸೇತುವೆಗಳನ್ನ ಬೇಕಾದಷ್ಟು ತರುವ ಶಕ್ತಿ ಗೋಪಾಲಕೃಷ್ಣ ಬೇಳೂರಿಗೆ ಇದೆ. ಅವ್ರೇನಾದ್ರು ಮಾಡ್ಲಿಲ್ಲ, ಈ ವರ್ಷ ನಾನೇ ಕೊಡ್ತಿದ್ದೆ, ಆ ಸೇತುವೆ ಮಾಡಿಸ್ಕೊಡ್ತಿದ್ದೆ.
ಸರ್, ಈಗ ಸಿದ್ದರಾಮಯ್ಯನವರು ಭಾರತ್ ಮಾಲಾ ಯೋಜನೆ ಅಡಿಯಲ್ಲಿ
ಹೇಳ್ತೀನಿ, ಮಾಡ್ಕೊಡ್ತಿದ್ದೀವಿ. ಅದು ಯಾವ ಲೆಕ್ಕ ಇದೆ ಇವತ್ತು? ಇವತ್ತು ನೋಡಿ, ನಮ್ಮ ಯೋಗ ಪ್ರಾಧಿಕಾರಕ್ಕೆ ಇವಾಗ ಹತ್ತತ್ರ 183 ಕೋಟಿ ರೂಪಾಯಿ ಬಿಡುಗಡೆ ಮಾಡಿಸಿದ್ದೀವಿ. ಹತ್ತತ್ರ 140 ಕೋಟಿ ರೂಪಾಯಿ ಬಿಡುಗಡೆ ಆಗಿದೆ. ಅದನ್ನು ಸಹ ಅಭಿವೃದ್ಧಿ ಮಾಡಲಿಕ್ಕೆ ಬೇಕಾದಷ್ಟು ದುಡ್ಡು ಕೊಟ್ಟಿದ್ದೀವಿ. ಇವರು ಹೇಳ್ತಿದ್ರಲ್ಲ ಗ್ಯಾರಂಟಿ ಯೋಜನೆದ 1 ರೂಪಾಯಿ ಇಲ್ಲ ಅಂತ. 55 ಕೋಟಿ ಹಸಿರು ಮಕ್ಕಿ ಹೆಂಗೆ ಕೊಟ್ಟಿವಿ? ಇವ್ರು ಕೊಟ್ಟಿದ್ದು 10.5 ಕೋಟಿ. ಈಗ 140 ಕೋಟಿ ರೂಪಾಯಿ ಇದು ಕೊಟ್ಟಿದ್ವಿ. ಈಗ ನೋಡಿ, ಹೊಸ ಯೋಜನೆ, ಇಡೀ ದೇಶದಲ್ಲೇ ಎಲ್ಲೂ ಆಗದಿರುವಂಥ ಪಂಪ್ ಸ್ಟೋರೇಜ್ ಯೋಜನೆಯನ್ನ ಈ ರಾಜ್ಯದಲ್ಲಿ ನಾವು ಮಾಡ್ತಾ ಇದ್ದೀವಿ. ಇಡೀ ದೇಶದಲ್ಲಿ ಯಾರೂ ಮಾಡಲಿಲ್ಲ. 8,444 ಕೋಟಿ ರೂಪಾಯಿ ಯೋಜನೆಯನ್ನ ಪ್ರಥಮ ಬಾರಿಗೆ ಇಡೀ ನಮ್ಮ ಇದರಲ್ಲಿ ಮಾಡ್ತಾ ಇದ್ದೀವಿ ಕರ್ನಾಟಕದಲ್ಲಿ. ಅದು ದೊಡ್ಡ ಸಾಧನೆ ಅಲ್ವಾ? ಆ 8,000 ಕೋಟಿ ಅಂದ್ರೆ ಇಂಥ ಸೇತುವೆ ನೂರಾರು ಸೇತುವೆ ಆಗ್ತವೆ. ನೂರೇನು ಜಾಸ್ತಿ ಆಯ್ತು, 200 ಸೇತುವೆ ಆಗ್ತವೆ ಏನಪ್ಪ, 200-300 ಸೇತುವೆ ಆಗ್ಬೋದು ಇಂಥ ಸೇತುವೆ. ಅಷ್ಟು ತಾಕತ್ತು ರಾಜ್ಯ ಸರ್ಕಾರಕ್ಕಿದೆ, ಮುಖ್ಯಮಂತ್ರಿಗಳಿಗಿದೆ. ಆದರೆ ಮುಖ್ಯಮಂತ್ರಿಗಳನ್ನ ಕಡೆಗಣಿಸಿದ್ದು ಇದೊಂದು ದುರಂತ ಅಂತ ಹೇಳ್ತೇನೆ.
ಕಾರ್ಯಕ್ರಮಕ್ಕೆ ಹೋಗ್ತೀರಿಲ್ಲ ಸರ್?
ಯಾರು? ನಾನು ಹೋಗೋದಿಲ್ಲ. Thank you.